ಇದ್ರೆ ಇನ್ನು ಫೈನಲ್ ಆಗಿ ನನ್ನ ಪ್ರಶ್ನೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮುಂದಿನ ಹೋರಾಟ ಏನು, ಮುಂದಿನ ನಡೆ ಏನು, ಈ ವಿಚಾರವಾಗಿ?
ನೋಡಿ ಸ್ವಾಮಿ, ನಮಸ್ಕಾರ. ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಮತ್ತು ಕನ್ನಡ ಜನತೆಗೂ ದೊಡ್ಡ ದೊಡ್ಡ ನಮಸ್ಕಾರಗಳು. ದಯವಿಟ್ಟು ನಮಗೆ ಸಹಕರಿಸಿ, ಸೌಜನ್ಯ ಪರ ಹೋರಾಟಗಾರರಿಗೆ ಸಹಕರಿಸಿ. ಸುಮ್ಮನೆ ಕುತ್ಕೊಂಡ್ರೆ ನ್ಯಾಯ ಸಿಗಲ್ಲ ರೀ. ನಮ್ಮ ಮನೆಗೆ ಆಗತ್ತಕ್ಕಂತ ಬಿಟ್ಕೊಂಡು ಹೋದರೆ ಇನ್ನು ಎಷ್ಟು ಕೊಲೆಗಳಾಗ್ತವೆ ಗೊತ್ತಿಲ್ಲ. ಬಟ್ಟು ನೀವೆಲ್ಲ ಎಚ್ಚೆತ್ಕೊಂಡು ಈ ಒಂದು ಹೆಣ್ಣಿನ ಕರ್ಮಕಾಂಡ ಏನು ಮಾಡಿದ್ರಲ್ಲ ಅವರು, ಆ ಕಾಮನ ಕಡೆಯವರಿಗೆ ಏನು ಶಿಕ್ಷೆ ಕೊಡಬೇಕೋ ಗೊತ್ತಿಲ್ಲ. ಸರ್ಕಾರ ನ್ಯಾಯ ಕೊಟ್ಟೇ ಕೊಡ್ತದಂತ ಅಂದ್ಕೊಂಡಿದ್ದೀವಿ. ಆದರೆ ನ್ಯಾಯ ಯಾವಾಗ ಸಿಗುತ್ತೋ ಗೊತ್ತಿಲ್ಲ. ಬಟ್ ಸಿಗುವ ಹಂತದಲ್ಲಿದೆ. ಜಸ್ಟಿಸ್ ಫಾರ್ ಸೌಜನ್ಯ. ನ್ಯಾಯ ಸಿಗುವವರೆಗೂ ಹೋರಾಟ ಮಾಡೋಣ.
ಹೋರಾಟ ಹೀಗೆ ನಿರಂತರವಾಗಿರುತ್ತೆ, ಏನ್ ಹೇಳ್ತೀರಿ?
ಮುಂದಿನ ನಡೆ ಬರುವಂತ ದಿನಗಳಲ್ಲಿ ಒಂದು ಆದಷ್ಟು ಬೇಗ ಇಡೀ ರಾಜ್ಯದ ಜನರು ಕೊಡ್ತಾರೆ. ರಾಜ್ಯದ ಜನರು ಜನಾದೇಶನೇ ಬರ್ತದೆ. ಇದಕ್ಕೊಂದು ಹೊಸತ್ತಾದ ಮಹತ್ತರವಾದ ಒಂದು ಬೆಳವಣಿಗೆ ಆಗ್ತದೆ, ಜನಾದೇಶ ಬರ್ತದೆ, ನೋಡ್ಕೊಳ್ಳಿ.
ಹಾಗಿದ್ರೆ ತಮಗೆ ನಂಬಿಕೆ ಇದೆ ತಮ್ಮ ಹೋರಾಟಕ್ಕೆ?
ಓ ನಂಬಿ, ಅಯ್ಯೋ ಅಣ್ಣಪ್ಪ ಎಷ್ಟು ಸತ್ಯನ, ಮಂಜುನಾಥ ಎಷ್ಟು ಸತ್ಯನ, ಅಷ್ಟೇ ಸತ್ಯ ನಮ್ಮ ಹೋರಾಟ. ಇಲ್ಲಾಂದ್ರೆ 12 ವರ್ಷದಲ್ಲಿ ನಮ್ಮ ಹೆಣ ಆಗ್ತಿತ್ತು, ಹೆಣ ಅಂತ ಸಾವಿರ ಮಂದಿಯನ್ನು ಕೊಲೆ ಮಾಡಿ ಬಿಸಾಡಿದಂತ ಪಾಪಿಗಳು ಧರ್ಮಸ್ಥಳದವರು ಬಿಡಿ.
Okay sir, thank you.
ಇತ್ತೀಚೆಗೆ ಓಜಸ್ವಿ ಗೌಡ ಹಾಗೂ ಸಚಿನ್ ದೇಶಪಾಂಡೆ ಈ ಇಬ್ರು ಅಡ್ವೊಕೇಟ್ಸ್ ನ ಹೆಸರು ಹಾಗೂ ಸಿಗ್ನೇಚರ್ ಇರುವಂತಹ ಒಂದು ಲೆಟರ್ ಪಬ್ಲಿಕ್ ಡೊಮೇನ್ ಅಲ್ಲಿ ಬಂತು. ಆ ಒಂದು ಲೆಟರ್ ಅಲ್ಲಿ ಏನ್ ಮೆನ್ಷನ್ ಇತ್ತು ಅಂದ್ರೆ, ಇಷ್ಟು ವರ್ಷಗಳ ಕಾಲ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿರುವಂತಹ ಹಲವಾರು ಅತ್ಯಾಚಾರಗಳು, ಹಲವಾರು ಕೊಲೆಗಳನ್ನ, ಆ ಕೊಲೆ ಆಗಿರುವಂತಹ ಶವಗಳನ್ನ ಒಬ್ಬ ವ್ಯಕ್ತಿ ಅಕ್ರಮವಾಗಿ ಹೂತ್ ಹಾಕ್ತಿದ್ದಂತ. ಈಗ ಆ ಒಬ್ಬ ವ್ಯಕ್ತಿಗೆ ಪಾಪ ಪ್ರಜ್ಞೆ ಅನ್ನೋದು ಬಂದಿದೆ. ಹಾಗಾಗಿ ಅವನು ಪೊಲೀಸ್ ಅವರ
ಕೂಡ ಹೇಳಲಾಗಿದೆ.
ಇಲ್ಲ, ನಾವು ತಿಳಿಸಿರುವಂಥ ವಿಚಾರ ಆ ವಿಚಾರವಾಗಿ ಎಸ್ಪಿಗೆ ನಾವು ಕೊಡಬೇಕಾಗಿದ್ದಂಥ ಇನ್ಫಾರ್ಮೇಶನ್ ತಲುಪಿಸೋದಕ್ಕೋಸ್ಕರ. ಬಟ್ ಆದರೆ ಅವರು ಇವತ್ತು ಅನ್ಅವೈಲೇಬಲ್ ಆಗಿದ್ದಾರೆ ಅನ್ನೋದು ವಿಚಾರ ಇವಾಗ ಒಳಗಡೆ ತಿಳಿಸು. ನಾವು ಅವ್ರನ್ನೇ ಕಂಡಬೇಕು. ಇದ್ರ ಮೇಲೆ ನಾವು ಯಾವುದೇ ರೀತಿ ಕಮೆಂಟ್
ಅಲ್ಲ, ಯಾರನ್ನೊಬ್ಬರನ್ನ ಕರ್ಕೊಂಡು ಬರ್ತೀವಿ ಮತ್ತೆ ಅವರಿಗೆ ಭದ್ರತೆ ಕೊಡಬೇಕು ಅಂತ ಹೇಳಿ.
ನಾವು SP ವಿಚಾರವಾಗಿ ನಾವು ಅವ್ರನ್ನ ಭೇಟಿ ಮಾಡಬೇಕಾಗಿದ್ದು ಅದೇ ವಿಚಾರವಾಗಿ, ಬೇರೆ ಇನ್ಯಾವುದಕ್ಕೂ ಅಲ್ಲ.
ಸರ್, ಒಂದು ಪತ್ರ
ಇದ್ರ ಮೇಲೆ ನಾವು ಇನ್ನೇನು ಹೇಳೋದಕ್ಕಾಗುತ್ತೆ? ಆ ಪತ್ರ
ಪತ್ರ ಕೂಡ ವೈರಲ್ ಆಗಿತ್ತು ಅಂತ ಹೇಳಿದ್ರೆ, ಆ ವ್ಯಕ್ತಿಯನ್ನು ಸರೆಂಡರ್ ಮಾಡಿಸ್ತೀವಿ ಅಂತ ಹೇಳಿ. ಸೊ ಇವತ್ತು ಸರೆಂಡರ್ ಮಾಡಿಸ್ತೀರಾ ಅಂತ ಹೇಳಿ.
ನಾವು SP ಹತ್ರ ಮಾತಾಡಬೇಕಾಗಿರೋ ವಿಚಾರನ ಇವತ್ತು SPನ ನೋಡೋದಕ್ಕೋಸ್ಕರ ಬಂದಿರೋಂಥದ್ದು. ಅವ್ರು ಇಲ್ಲದಿರೋ ಕಾರಣ ನಾನು ನಿಮಗೆ ಅಲ್ಲಿ ಹೇಳ್ದಿರೋಂಥದ್ದನ್ನ ಇಲ್ಲೇನು.
ಪತ್ರ ಸತ್ಯನ ಸುಳ್ಳ ಏನು?
No comment.
ಅಲ್ಲ, ಪತ್ರ ನಿಮ್ಮ ಹೆಸರಲ್ಲಿ ಬಂದಿರೋದಕ್ಕೆ.
ಹೌದು, ಅದು ನಮ್ಮ ಪತ್ರನೇ. ಸೊ ಆ ಪತ್ರ ಅಲ್ಲಿರೋ ವಿಚಾರ ಏನಿದೆ, ಆ ವಿಚಾರವಾಗಿನೇ SPನ ಭೇಟಿ ಮಾಡಕ್ ಬಂದಿರೋಂಥದ್ದು. ಅದು ಅಲ್ಲದೇನೆ ನಾನು ಯಾವ ಕಮೆಂಟ್
ಪ್ರೊಟೆಕ್ಷನ್ ಕೊಟ್ಟರೆ ಕರ್ಕೊಂಡ್ ಬರ್ತೀರಾ ಅಂತ ಹೇಳಿ.
No comments, thank you.
Sir, ಈಗ SP ಸಿಕ್ಕಿಲ್ಲ ಇವತ್ತು, ಇನ್ನೇನ್ ಏನ್ ಮಾಡ್ತೀರಾ ಅಂತ?
Thank you.
ಮುಂದೆ ಏನ್ ಮಾಡ್ತೀರಾ?
ನಾವು ಕೋಆರ್ಡಿನೇಟ್ ಮಾಡ್ತೇವೆ.
ಎಸ್ಪಿ ಜೊತೆ ಫೋನ್.
SP ಜೊತೆ.
ಓಕೆ.
ನಾವು SP ಅವ್ರ ಜೊತೆನೆ ಮಾತಾಡುವಂಥದ್ದು, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತೀವಿ. No comments.
ನಿಮ್ಮ ಹೆಸರು?
ಓಜಸ್.
ಹತ್ರ ಸರೆಂಡರ್ ಆಗೋದಕ್ಕೆ ರೆಡಿ ಇದ್ದಾನೆ. ಅಂಡ್ ಒಮ್ಮೆ ಅವನು ಪೊಲೀಸ್ ಅವ್ರ ಹತ್ರ ಸರೆಂಡರ್ ಆದ ತಕ್ಷಣ ತಾನೇನು ಧರ್ಮಸ್ಥಳ ಗ್ರಾಮದಲ್ಲಿ ಅಕ್ರಮವಾಗಿ ಹೂತಿಟ್ಟ ಶವಗಳಿದಾವೋ ಅದನ್ನೆಲ್ಲ ಹೊರಗೆ ತೆಗೆಯೋದಕ್ಕೂ ಸಹ ರೆಡಿ ಇದ್ದಾನೆ. ಸೊ ಈ ತರ ಒಂದು ಮ್ಯಾಟರ್ ಇರುವಂತಹ ಈ ಲೆಟರ್ ಪಬ್ಲಿಕ್ ಡೊಮೇನ್ ಅಲ್ಲಿ ಬಂತು. ಅದಾದ್ಮೇಲೆ ಬಹಳಷ್ಟು ಜನ ಇಲ್ಲ, ಈ ತರ ಒಬ್ಬ ವ್ಯಕ್ತಿ ಇರೋದಕ್ಕೆ ಸಾಧ್ಯನೇ ಇಲ್ಲ, ಇದನ್ನೆಲ್ಲ ನಂಬೇಡಿ, ಇದೆಲ್ಲ ಫೇಕು ಅಂತ ಬಹಳಷ್ಟು ಜನ ಹೇಳ್ತಾ ಇದ್ರು. ಸೊ ಅಂತವ್ರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲು ಆ ಒಂದು ಲೆಟರ್ ಹೆಡ್ ಅಲ್ಲಿ ಯಾರ್ದು ಹೆಸರಿದೆ, ಯಾರ್ದು ಸಿಗ್ನೇಚರ್ ಇದೆ ಅದನ್ನ ನೋಡಿ. ಅಡ್ವೊಕೇಟ್ ಓಜಸ್
No comments.
ಅಲ್ಲ, ಪತ್ರ ನಿಮ್ಮ ಹೆಸರಲ್ಲಿ ಬಂದಿರೋದಕ್ಕೆ.
ಹೌದು, ಅದು ನಮ್ಮ ಪತ್ರನೇ. ಸೊ ಆ ಪತ್ರ ಅಲ್ಲಿರೋ ವಿಚಾರ ಏನಿದೆ, ಆ ವಿಚಾರವಾಗಿನೇ SP ನ ಭೇಟಿ ಮಾಡಕ್ ಬಂದಿರೋಂಥದ್ದು. ಅದು ಅಲ್ಲದೇನೆ ನಾನು ಯಾವ ಕಮೆಂಟ್
ಅಲ್ಲ, ಪ್ರೊಟೆಕ್ಷನ್ ಕೊಟ್ರೆ ಕರ್ಕೊಂಡ್ ಬರ್ತೀರಾ ಅಂತ ಹೇಳಿ.
No comments, thank you.
Sir, ಈಗ ಹೆಸರು ಸಿಕ್ಕಿಲ್ಲ ಇವತ್ತು, ಇನ್ನೇನ್ ಏನ್ ಮಾಡ್ತೀರಾ ಅಂತ?
Thank you.
ಮುಂದೆ ಏನ್ ಮಾಡ್ತೀರಾ?
ನಾವು ಕೋಆರ್ಡಿನೇಟ್ ಮಾಡ್ತೇವೆ.
ಎಸ್ಪಿ ಜೊತೆ ಫೋನ್.
SP ಜೊತೆ.
ಓಕೆ.
ನಾವು SP ಅವ್ರ ಜೊತೆನೆ ಮಾತಾಡುವಂಥದ್ದು, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತೀವಿ. No comments.
ನಿಮ್ಮ ಹೆಸರು?
ಓಜಸ್.
ವಿ ಗೌಡ ಹಾಗೂ ಸಚಿನ್ ದೇಶಪಾಂಡೆ. ಈ ಇಬ್ರು ಅಡ್ವೊಕೇಟ್ಸ್ ಬಗ್ಗೆ ನನಗೆ ಪರ್ಸನಲಿ ಚೆನ್ನಾಗಿ ಗೊತ್ತು. ಪಬ್ಲಿಕ್ ಅಟೆನ್ಷನ್ಗೋಸ್ಕರ ಈ ತರ ಒಂದು ಚೀಪ್ ಟ್ರಿಕ್ಸ್ ನ ಪ್ಲೇ ಮಾಡುವಂತಹ ಅವಶ್ಯಕತೆ ಇಷ್ಟೂನೇ ಇಲ್ಲ ಇವ್ರಿಗೆ. ಸೊ ಒಂದು ಲೆಟರ್ ಹೆಡ್ ಅಲ್ಲಿ ಇವರು ತಮ್ಮ ಹೆಸರಾಕಿ, ತಮ್ಮ ಸಿಗ್ನೇಚರ್ ಹಾಕಿ ಒಂದು
ಫೈನಲ್ ಆಗಿ ನನ್ನ ಪ್ರಶ್ನೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮುಂದಿನ ಹೋರಾಟ ಏನು, ಮುಂದಿನ ನಡೆ ಏನು, ಈ ವಿಚಾರವಾಗಿ ಹೋರಾಟ ಹೀಗೆ ನಿರಂತರವಾಗಿರುತ್ತೆ?
ಮುಂದಿನ ನಡೆ ಬರುವಂತ ದಿನಗಳಲ್ಲಿ ಒಂದು ಆದಷ್ಟು ಬೇಗ ಇಡೀ ರಾಜ್ಯದ ಜನರು ಕೊಡ್ತಾರೆ. ರಾಜ್ಯದ ಜನರು
ಮ್ಯಾಟರ್ ನ ಮುಂದೆ ಇಡ್ತಿದ್ದಾರೆ ಅಂತಂದ್ರೆ there has to be something solid proof. So let's wait. ನಿಜ ಏನು ಅಂತ ಇವತ್ತಿಲ್ಲ ನಾಳೆ ಮುಂದೆ ಬಂದೇ ಬರುತ್ತಾ. ಈ ಅಡ್ವೊಕೇಟ್ಸ್ ಸುಳ್ಳು ಹೇಳ್ತಿದಾರ ಅಥವಾ ಬೇರೆಯವ್ರು ಯಾರಾದ್ರೂ ಏನಾದ್ರೂ ಸುಳ್ಳು ಹೇಳ್ತಿದಾರ, ಎಲ್ಲ ಮುಂದೆ ಬಂದೇ ಬರುತ್ತೆ. ಅದೇನೋ ಒಂದು ಲೈನ್ ಇದೆಯಲ್ಲ, ಕಾಲಾಯ ತಸ್ಮೈ ನಮಃ.
ಜನಾದೇಶನೇ ಬರ್ತದೆ. ಇದಕ್ಕೆ ಒಂದು ಹೊಸತ್ತಾದ ಮಹತ್ತರವಾದ ಒಂದು ಬೆಳವಣಿಗೆ ಆಗ್ತದೆ, ಜನಾದೇಶ ಬರ್ತದೆ, ನೋಡ್ಕೊಳ್ಳಿ.
ಹಾಗಿದ್ರೆ ತಮಗೆ ನಂಬಿಕೆ ಇದೆ ತಮ್ಮ ಹೋರಾಟಕ್ಕೆ?
ಓ, ನಮ್ಗೆ ಅಯ್ಯೋ, ಅಣ್ಣಪ್ಪ ಎಷ್ಟು ಸತ್ಯನ, ಮಂಜುನಾಥ ಎಷ್ಟು ಸತ್ಯನ, ಅಷ್ಟೇ ಸತ್ಯ ನಮ್ಮ ಹೋರಾಟ. ಇಲ್ಲಾಂದ್ರೆ 12 ವರ್ಷದಲ್ಲಿ ನಮ್ಮ ಹೆಣ ಆಗ್ತಿತ್ತು, ಹೆಣ ಅಂತ ಸಾವಿರ ಮಂದಿಯನ್ನು ಕೊಲೆ ಮಾಡಿ ಬಿಸಾಡಿದಂತ ಪಾಪಿಗಳು ಧರ್ಮಸ್ಥಳದವರು ಬಿಡಿ.
Okay sir, thank you.
ಯೋಜನಾಧಿಕಾರಿ ಅಂತ ಅವರು, ಗಣೇಶ ಆಚಾರ್ಯ ಅಂತ. ಎಷ್ಟು ಒಂದು ಇದು ಅಂದ್ರೆ ಅಸಂಬದ್ಧವಾದ ಹೇಳಿಕೆ ಮತ್ತು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸೌಜನ್ಯನ ಮಾವನೇ ಹೋಗಿ ಹೇಳಿದ್ದಾರಂತೆ, ಸೌಜನ್ಯನ ಕೇಸನ್ನು ಮರು ತನಿಖೆ ಮಾಡುವುದು ಬೇಡ ಅಂತ ಕೋರ್ಟಲ್ಲಿ ರಿಟ್ ಅರ್ಜಿ ಕೊಟ್ಟಿದ್ದಾರಂತೆ.
ಕೊಡಂಡ ಇಂಚಿಕೇನ್ಲೆ ಆರ್ನ ಮಾಮ ಎಂಚಿನ ಮಲ್ತದಿರುವಂಡ ನೆನ್ನು ಮರು ತನಿಖೆ ಮಲ್ಪುನೇ ಬೊರ್ಚಿ ಇಂದು ಕೋರ್ಟ್ಗೆ ದಾಯ ಅಪ್ಲಿಕೇಶನ್.
ತಪ್ಪು ಹೇಳಿಕೆ, ಸುಳ್ಳು ಸುದ್ದಿ, ಜನರನ್ನು ದಾರಿ ತಪ್ಪಿಸುವಂತ ಕೆಲಸ ಅಗತ್ಯ ಇದೆಯಾ? ಇವರ ಕೆಲಸ ಏನು? ಸಾಲ ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಕೊಟ್ಟಿದ್ರೆ ವಸೂಲಿ ಮಾಡುವ ಕೆಲಸ. ಅದು ಬಿಟ್ಟು ಅಲ್ಲಿ ಹಾಲು ತಕೊಳ್ಳಿಕ್ಕೆ ಹೋದವನು ಎಮ್ಮೆಯ ರೇಟ್ ಕೇಳಿದ ಹಾಗೆ ಮಾತಾಡ್ತಾ ಇದ್ದಾರೆ. ಏನೇನೋ ಮಾತುಗಳು. ಮಧ್ಯವರ್ಜನ ಶಿಬಿರದ ಬಗ್ಗೆ ಮಾತಾಡ್ತಾನೆ. ನಮ್ಮ ಹಣದಿಂದ ಫೋಟೋ DPಯಲ್ಲಿ ಹಾಕಿಕೊಂಡು ನೀವು ಸೌಜನ್ಯ ಹೋರಾಟದಲ್ಲಿ ನೀವು ಕೂಡ ಒಂದು ಪಾರ್ಟ್ ಆಗಬೇಕು. ಆಗ ನಿಮ್ಮ ಮನೆಗೆ ಯಾರೂ ಬರುವುದಿಲ್ಲ, ಯಾರೂ ಹಣ ಕೇಳಲಿಕ್ಕೆ ಬರುವುದಿಲ್ಲ. ಆ ರೀತಿ ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಿ. ಮತ್ತೆ ನೀವೇನು ಅಪರಾಧ ಮಾಡಿಲ್ಲ, ನೀವು ಸಾಲ ಪಡ್ಕೊಂಡದ್ದು. ಈ ದೇಶದ ಕಾನೂನು ಹೇಗೆ ಇದೆ ಅಂತ ಹೇಳಿದ್ರೆ, ಕೊಲೆ, ಅತ್ಯಾಚಾರ, ಕಳ್ಳತನ ಏನೇ ಮಾಡಿದ್ರು.
ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ. ಮಹೇಶ್ ಅನ್ನೋ ತಂಡದವರು ಸುಮಾರು 13 ವರ್ಷದಿಂದ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವ ಉದ್ದೇಶದಿಂದ ಹಾಗೂ ಏನೇ ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳಿಂದ ಈ ಧರ್ಮಸ್ಥಳಕ್ಕೆ ಬಂದ ಯಾತ್ರಿಕರದು ಹಾಗೂ ಅಕ್ಕಪಕ್ಕ ಅಂತ ಸೇರಿ ಒಂದು ಸಾವಿರಾರು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಇವರಿಗೆ ಒಂದು ನ್ಯಾಯ ಕೊಡಿಸಬೇಕು, ಇವರ ಆತ್ಮಕ್ಕೆ ಒಂದು ಶಾಂತಿ ಕೊಡಿಸಬೇಕು ಒಂದು ಉದ್ದೇಶದಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ. ಇಂಥ ಸಂದರ್ಭದಲ್ಲಿ ಸೌಜನ್ಯ ಒಂದು ದೇವಿ ರೂಪದಲ್ಲಿ ಬಂದು ಇಲ್ಲಿ ಆಗಿರುವಂಥ ಅನ್ಯಾಯವನ್ನು ಎತ್ತಿ ತೋರಿಸ್ತಾ ಇದ್ದಾರೆ, ಎತ್ತಿ ಹಿಡಿತಾ ಇದ್ದಾಳೆ. ಅಂಥ ಸಂದರ್ಭದಲ್ಲಿ ಆ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಬೇಕು ಎಂಬ ಹೋರಾಟ ಮಾಡ್ತಾ ಇದ್ದಾರೆ. ಇದನ್ನು ಉದ್ದಿಗಳಿಂದ ಕಪ್ಪ ಕಾಣಿಕೆಗಳನ್ನು ತೆಗೆದು ಎಂಜಿಲ ಕಾಸಿಗೆ ಕೈ ಹಾಕಿ ಕೆಲವರು ನಕಲಿ ಪತ್ರಕರ್ತರು, CID ನಾನೇ, CBI ನಾನೇ, ನ್ಯಾಯಾಧೀಶರು ನಾನೇ, ವಕೀಲರು
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನಾನೇ, ಇನ್ನೇನು ಬೇಕು ಎಂಬ ಕೇಳುವಂಥ ನಕಲಿ ಪತ್ರಕರ್ತಿಗೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ ನಕಲಿ ಪತ್ರಕರ್ತರಲ್ಲಿ ಒಬ್ಬ ಕುಂದಾಪುರ ಗಿಳಿ ಅಂತ ಹೇಳ್ತಾ ಇದ್ದೀವಿ ನಾವು. ನಿನಗೆ ಈ ಮೂಲಕ ನಾನು ಕೇಳ್ತಾ ಇರೋದು, ನೀನು ಎಂಜಿಲ ಕಾಸು ತಿನ್ನಪ್ಪ, ಬೇಡ ಅಂತ ಹೇಳಲ್ಲ. ಆದರೆ ಹೆಣ್ಣು ಮಕ್ಕಳ ವಿಷಯದಲ್ಲಿ ನೀವು ಬಂದು ತಿಂದರೆ ನೀನು ಉದ್ಧಾರ ಆಗಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನಿನಗೇನು ಅಕ್ಕ ತಂಗಿಯರು ಯಾರು ಇಲ್ವಾ? ಅಕ್ಕ ತಂಗಿಯರು ಯಾರು ಇಲ್ವಾ ನಿನಗೆಲ್ಲ?
ಯಾರ್ದು ಎಂಜಿನ ಕಾಸಿಂದ ಅವರನ್ನು ಸಾಕಬೇಕಾ? ಅದೇ ನಿನಗೆ ಬದುಕಬೇಕಾ? ಅಷ್ಟು ಗತಿಗೆಟ್ಟಿದೆ ನೀನಲ್ಲ. ಈ ಎಂಜಿನ ಕಾಸಿಗೆ ಹೋಗಿ ಬದುಕೋದಕ್ಕೆ ಎಲ್ಲರೂ ಕೂಲಿ ಕೆಲಸ ಮಾಡಿ ಬದುಕು. ದೇಶದಲ್ಲಿ ಬೇಜಾನ್ ಸಾವಿರಾರು ಕೆಲಸ ಇದೆ, ಅದೆಲ್ಲ ಬದುಕಿ ಮಾಡಿ ಕಲಿ ನೀನು, ಬದುಕು ನೀನು. ಅದು ಇಂಥ ಕೆಲಸ ಮಾಡಿ ಕೈ ಹಾಕಬೇಡ ನೀನು, ನೀವು ಉದ್ಧಾರ ಆಗಲ್ಲ ನೀನು. ನನ್ನ ಕುಟುಂಬದ ಹೆಣ್ಣು ಮಗಳನ್ನು ಈ ಬಡ್ಡಿ ಮಕ್ಕಳು ತಿಂದಾಕಿದ್ದಾರೆ. ತನಿಖೆ ಮಾಡೋದನ್ನು, ಅದನ್ನು ವರದಿ ಮಾಡು. ಹೇಳ್ತೀವಿ ಯಾರು ಯಾರು ಎಲ್ಲೆಲ್ಲ ಕರ್ಕೊಂಡು ಹೋಗಿರೋದು, ಯಾವ ಕಾರಲ್ಲಿ ಕರ್ಕೊಂಡು ಹೋಗಿರೋದು ಅಂತ ಎಲ್ಲವನ್ನೂ ಹೇಳ್ತೀವಿ ನಾವು. ಮಾಡ್ತೀಯ ನೀನು? ಇದು ಯಾವುದು ಮಾಡಬೇಡ ಕಣ ನೀನು. ನೀನು ಮೊದಲೊಂದು ವಿಷಯ ಮಾಡು. ನೀನು ಈ ಹೋರಾಟ ಕೈ ಹಾಕೋ ಮುಂಚೆ ದಾವಣಗೆರೆ ಒಂದು ಹೆಣ್ಣು ಮಗಳನ್ನು ನಿನ್ನ ಪಂಜರಲ್ಲಿ ಹಾಕಿಸ್ಕೊಂಡಿದ್ದೆಲ್ಲ, ಒಂದು ಹೆಣ್ಣು ಗಿಳಿಯನ್ನು ಹಾಕಿಲ್ವಾ? ಆ ಹೆಣ್ಣು ಮಗಳು ಎಲ್ಲಿದ್ದಾಳೆ ಹೇಳುವಾಗ? ಯಾವ ಠಾಣೆಗೆ ಹೋದ್ರೂ ನ್ಯಾಯ ಸಿಗ್ತಾ ಇರಲ್ಲ, ದೂರ ತಗೊಳ್ತಾ ಇರಲ್ಲ. ಅಷ್ಟು ಪ್ರಭಾವಿ ವ್ಯಕ್ತಿ ಆಗಿಬಿಟ್ಟಿದೆ ನೀನು. ಇದಕ್ಕೋಸ್ಕರ ನಾನು ನೀನು ಇವಾಗ ಈ ಒಂದು ಪ್ರಭಾವಿ ವ್ಯಕ್ತಿಗಳೊಂದಿಗೆ ಕೈ ಜೋಡಿಸಿರೋದು. ಅವರೇನೋ ಸಹಕಾರ ಕೊಟ್ಬಿಟ್ಟು ಆ ಹೆಣ್ಣು ಮಗಳನ್ನು ಮುಗಿಸಿದೆ ನೀನು. ಇವಾಗ ನೋಡಿದ್ರೆ ಮೊಬೈಲ್ ಸ್ವಿಚ್ ಆಫ್. ನಾವು ಹೇಳೋ ಸುಳ್ಳಾದರೆ ಅವರ ಮೊಬೈಲ್ ನಂಬರ್ ಸಿಗ್ತಾ ಇರಲ್ಲ ನನಗೆ. ಅವರೇ ಕರೆ ಮಾಡಿರೋದು, ಆ ಹೆಣ್ಣು ಮಗಳೇ ಕರೆ ಮಾಡಿರೋದು. ಅದೇ ದೂರವಾಣಿ ಸಂಖ್ಯೆ ಕೊಡ್ತೀನಿ. ಇವಾಗ ನೋಡಿದ್ರೆ ರೀಚಾರ್ಜ್ ಮಾಡಿಲ್ಲ ಅಂತ ಬರ್ತಾ ಇದೆ ಮೊಬೈಲು. ಆ ಫೇಸ್ಬುಕ್ ಡಿಲೀಟ್ ಮಾಡಿದ್ದಾರೆ. ನಿಮ್ಮ ಬುದ್ಧಿ ಅದಲ್ವಾ? ಎಲ್ಲ ಡಿಲೀಟ್ ಮಾಡೋದು, ಸ್ವಿಚ್ ಆಫ್ ಮಾಡಿಸೋದು, ಪ್ರಕರಣ ದಾರಿ ತಪ್ಪಿಸ್ತಾ ಇದೆಯಲ್ಲ ಸೌಜನ್ಯ ಪ್ರಕರಣವನ್ನು. ಅದೇ ರೀತಿ ತಾನೇ ಮಾಡಿರೋದು ಇವಾಗ. ನೀನು ಇವಾಗ ಹೇಳಬೇಕು, ನಾನು ದೂರು ಕೊಡೋ ಮುಂಚೆ ಹೇಳಬೇಕು. ನಿನಗೆ ಈ ಧರ್ಮಸ್ಥಳ ಪ್ರಭಾವಿ ವ್ಯಕ್ತಿಗಳಿಂದ ಸೇರಿ ಒಂದಿಷ್ಟು ದುಡ್ಡು ಬಂತು, ಓ ನಾನು ದೊಡ್ಡವ ಅಂತ, ದೊಡ್ಡ ಪತ್ರಕರ್ತ ಅಂತ ಆವಾಗ ಗೊತ್ತಾಯ್ತ ನಿನಗೆ ಅದು ಲಿಂಗಾಯತ ಹೆಣ್ಣು ಮಗಳಂತ? ಅದಕ್ಕೆ ಮುಂಚೆ ನಿನಗೆ ಗೊತ್ತಾಗಿಲ್ಲ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನಿನಗೆ ಗೊತ್ತಾಗಿಲ್ಲ ನಿನಗೆ? ನೀನಾಗೆ ತಿಳಿಸ್ಬೇಕು, ಇಲ್ಲ ಅವರ ಮನೆಯವರು ತಿಳಿಸ್ಬೇಕು, ಇಲ್ಲ ಆ ಹೆಣ್ಣು ಮಗಳು ಹೇಳಬೇಕು ನಾನಿದ್ದೀನಿ ಜೀವಂತವಾಗಿ ಅಂತ. ಇಲ್ಲ ನಿನ್ನ ಮೇಲೆ ಪ್ರಕರಣ ದಾಖಲು ಮಾಡ್ತೀವಿ, ಸತ್ಯಾಸತ್ಯ ಹೊರಗೆ ಬರಲೇಬೇಕು. ಅವಳು ಕೊನೆಗೆ ಬಂದಿರೋದು ಸೌಜನ್ಯ ಪರ ಹೋರಾಟಗಾರ ಹತ್ರ ನ್ಯಾಯ ಕೊಡಿಸಿ ಅಂತ. ಮೊದಲು ನೀನು ಸರಿಯಾಗೋ, ಆ ನಂತರ ಉಳಿದವರನ್ನು ಸರಿ ಮಾಡಲಿಕ್ಕೆ ಬಾ. ಗೊತ್ತಾಯ್ತಲ್ಲ? ತುಂಬ ಬೊಗಳ್ತಾ ಇದೆಯಲ್ಲ, ನೋಡ್ತಾ ಇದ್ದೀವಿ ಎಲ್ಲವನ್ನು. ನೀನು ಮೊದಲು ನೀನು ಸರಿಯಾಗೋ, ಆ ನಂತರ ಉಳಿದವರನ್ನು ಸರಿ ಮಾಡಲಿಕ್ಕೆ ಬಾ ಅಂತ ಈ ಮೂಲಕ ಸೌಜನ್ಯ ಹೋರಾಟಗಾರರಾಗಿ ಜಯಂತಿ ನಿನಗೆ ಹೇಳ್ತಾ ಇದ್ದೀನಿ.
ಹಲೋ ಫ್ರೆಂಡ್ಸ್, ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕರ್ನಾಟಕ ಜನತೆಗೂ ಮತ್ತು ನಮ್ಮ ದೇಶದ ಜನತೆಗೂ ವಂದನೆಗಳು. ನೋಡಿ, ನಮ್ಗೆ ಇದೇ ಥರ ಸಪೋರ್ಟ್ ಮಾಡಿ. ಎಲ್ಲ ವೀಕ್ಷಕರಿಗೂ ಹೃತ್ಪೂರ್ವಕ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇಗ ವಿಷಯ ತಲುಪಿಸಲಿ ಎಲ್ಲರಿಗೆ ಈ ವಿಡಿಯೋ.